ಅಬ್ಬಾ, ಮೂರು ದಿವಸದಿಂದ ವಾಮಿಟ್ಟು ವಾಮಿಟ್ಟು ವಾಮಿಟ್ಟು, ತಲೆ ಸುತ್ತೋದು ತಲೆ ಸುತ್ತೋದು, ನನಗಿರೋಕ್ಕಾಗ್ತಾ ಇಲ್ಲ. ಕೃಷ್ಣಪ್ಪ ಅವರೇ, ಕೃಷ್ಣಪ್ಪ ಅವರೇ.
ಯಾರು ವಾಂತಿ ಮಾಡ್ಕೊಂತವ್ರೆ? ವಾ, ಇದೇ ಮೇಡಮ್ಮ, ಹಿಂಗ್ ತಿಂದು ಮಂಗನಾಗ ಆಗೋಗ್ಬಿಟ್ಟಿದ್ಯಾ? ಯಾಕೆ ಮೇಡಮ್ಮ, ಏನಾಯ್ತು?
ಕೃಷ್ಣಪ್ಪ ಅವರೇ, ವಾಂತಿ, ತಲೆ ಸುತ್ತೋದು, ತುಂಬಾನೇ ಸುಸ್ತಾಗ್ತಾ ಇದೆ ಕೃಷ್ಣಪ್ಪ ಅವರೇ.
ಎಲ್ಲ ಮೇಡಮ್ಮ, ನಿನ್ ಗಂಡ ಗೋವಾ ನಿಕ್ಕರ ಎಲ್ಲದ?
ಅವನು ಹೋಗಿ ತ್ರೀ ಡೇಸ್ ಆಯಿತು ಕೃಷ್ಣಪ್ಪ ಅವರೇ, ಇನ್ನೂ ಬಂದಿಲ್ಲ.
ಮೇಡಮ್ಮನ್ನ ಬಸ್ಸು ಮಾಡಿ ಓಡೋಣ. ಹ್ಞೂ, ವಾ, ಯಾ ಬಸ್ಸು ಗೀತ್ರಿ ನಾನು.
ಕೃಷ್ಣಪ್ಪ ಅವರೇ, ನೀವೇ ಏನಾದರೂ ಮಾಡಿ, ನನಗಂತೂ ತುಂಬ ಸುಸ್ತಾಗ್ತಾ ಇದೆ ಕೃಷ್ಣಪ್ಪ ಅವರೇ.
ಈ ಟೈಮಾಗ ಹಂಗೆ ಮೇಡಮ್ಮ, ಹಂಗೆ ಹಂಗೆ ವಾಂತಿಗಳು ತಲೆ ಸುತ್ತೋದು ಅದೆಲ್ಲ ಹಂಗೆ ಹಂಗೆ ಅಡ್ಜಸ್ಟ್ ಮಾಡ್ಕೊಬೇಕು.
ಏನು ಏನೋ ಹೇಳ್ತಾವನ ಮೇಡಮ್ ಅಂತ. ನಾನೀಗ ಪ್ರೆಗ್ನೆಂಟು ಕೃಷ್ಣಪ್ಪ ಅವರೇ.
ಮೇಡಮ್ಮ, ನೀವು ಬಸ್ರಿ ಇವಾಗ?
ಅಯ್ಯೋ, ಎಂಥ ಕೆಲಸ ಮಾಡಿಬಿಟ್ರಿ ಕೃಷ್ಣಪ್ಪ ಅವರೇ, ನಾನು ಪ್ರೆಗ್ನೆಂಟ್ ಅಂತ ಹೇಳ್ಬಿಟ್ರಲ್ಲ. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಹಬ್ಬ, ತುಂಬ ಸುಸ್ತಾಗ್ತಾ ಇದೆ ಕೃಷ್ಣಪ್ಪ ಅವರೇ.
ಆಗೋ ಟೈಮಾಗ ಆಗ್ಬಿಡ್ಬೇಕು ಮೇಡಮ್ಮ. ಈಗ ಹಿಂಗೆ ಟೈಮ್ ಇರೋದ್ಮೇಲೆ ಆದ್ರೆ ಹಿಂಗೆ ಬಾರಿಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅಡ್ಜಸ್ಟ್ ಮಾಡ್ಕ, ಅಡ್ಜಸ್ಟ್ ಮಾಡ್ಕ.
ಏನು ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ ಅಂತವನೆ. ಕೃಷ್ಣಪ್ಪ ಅವರೇ, ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ಕೃಷ್ಣಪ್ಪ ಅವರೇ.
ಹಾಂ, ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಕರ್ಕೊಂಡೋಗಿ ತೋರ್ಸ್ಕೊಂಬರ್ತೀನಿ. ಹಣ್ಣು ಹಂಪ್ಲುಗಳು ಅವೆಲ್ಲ ತಿಂತಾ ಇರ್ಬೇಕು. ಮಗು ಯಾಚು ಪುಚ್ಚುಗ ನಿಮ್ಮ ಹುಡ್ತದೆ ಗುಂಡು ಗುಂಡುಗ ಟಮಾಟ ಹಣ್ಣು ಹುಟ್ಟಿದಂಗೆ.
ಅಯ್ಯೋ, ನಂಗೆ ತುಂಬ ಸುಸ್ತಾಗ್ತಾ ಇದೆ ಕೃಷ್ಣಪ್ಪ ಅವರೇ. ಏಯ್ ಲೇ, ಯಾವನವನ?
ಯಾಕದೆ?
ಏನದು, ಏನೋ ಮಾತಾಡ್ತಾ ಇರೋದು ನೀನು ಆಯಮ್ಮನ?
ಆಯಮ್ಮನ್ ಬೋಸರಾಗವಳೆ, ಅದಕ್ಕೆ ನಾನು ಹೇಳ್ತಾ ಇದ್ದೆ ಹಣ್ಣು ಹಂಪ್ಲು ತಿನ್ನು ಅಂತ.
ಯಾರ ಆಯಮ್ಮನ್ನ ಬಸ್ಸು ಮಾಡಿದ್ದು?
ಅಯ್ಯೋ ಭಗವಂತ, ಈಗ ಅಮ್ಮ ನಿಮ್ಮ ಬಾಯಿಗೆ ಮೊನ್ನಾಗ ಇಂದ ಮಾತು ಮಾತಾಡ್ತಾ ಇದೆಯಾ?
ಎಂತ ಕೆಲಸ ಮಾಡಿದ್ದು ಕೃಷ್ಣಪ್ಪ ಅವರೇ ಅಂತ ಹೇಳ್ತಾಳೆ ಆಯಮ್ಮನ.
ಆ ಮಾತು ನನ್ನ ಕಿವಿಗೂ ಬಿಟ್ಟು ಎಂತ ಕೆಲಸ ಮಾಡಿದ್ರಿ ಅಂತ ನಾನು ಕೇಳೋದು ಮಾತಾಡ್ತೀನಿ, ತಿಳಿ ಕೇಳ್ತೀನಿ. ಮೇಡಮ್ಮ, ಆವಾಗ ಅದೇ ಎಂತ ಕೆಲಸ ಮಾಡ್ಬಿಟ್ರಿ ಅಂತಲ್ಲ, ಏನ್ ಮಾಡಿದ್ರು ಮೇಡಮ್ಮ?
ಅಯ್ಯೋ, ನನಗೆ ತಲೆ ಸುತ್ತಾ ಇದೆ ಕೃಷ್ಣಪ್ಪ ಅವರೇ. ಹಾಂ, ಸುಸ್ತಾಗ್ತಾ ಇದೆ, ವಾಮಿಟ್ ಬರ್ತಾ ಇದೆ. ಎಂತ ಕೆಲಸ ಮಾಡಿಬಿಟ್ರಿ ಕೃಷ್ಣಪ್ಪ ಅವರೇ?
ಅಯ್ಯೋ ಪಾಸ್ಗುಲ ಮೋ, ನಾನೇನ್ ಮಾಡಿದ್ನೆ?
ಈಗ ನನಗೆ ಸುಸ್ತಾಗ್ತಾ ಇದೆ, ಆಮೇಲೆ ಮಾತಾಡ್ತೀನಿ.
ಅಯ್ಯೋ, ಇವಳು ಅಟ್ಟು ಏನಪ್ಪ ಮಾಡೋದು? ನಮ್ಮ ಅತ್ತೆ ನೋಡಿದ್ರೆ ಕಾಳಿ ಯಾವ್ದಾರ ತಾಳ್ಬಿಟ್ಟು ನಿಂತ್ಕೊಂಬಿಟ್ಟವಳೆ. ಇವಳು ನೋಡಿದ್ರೆ ಹಿಂಗ್ ಪಿಟಿಂಗ್ ಇಕ್ಬಿಟ್ಟೋಗ್ಬಿಟ್ಲು. ಇವಳು ಮಗ ಮುಚ್ಚೋಗ.
ತಿರ್ಗೈತಾ ಲೇ? ಹಲೋ, ಏನೋ ಬರಬಾರ್ದು ಬಂದಿರೋದು ನಿಂಕ, ಯಾಕೋ ಈ ಕೆಲಸ ಮಾಡ್ತಾ ಇದೀಯಾ?
ಅತ್ತೆ, ನಾನೇನ್ ಮಾಡಿದ್ನತ್ತೆ? ಯಾಕತ್ತೆ?
ಆಯಮ್ ನೀನು ಎಂಥ ಕೆಲಸ ಮಾಡ್ದಿ ಎಂಥ ಕೆಲಸ ಮಾಡ್ದಿ ಅಂತ ಹೇಳ್ತಾವಳು ನಿನ್ನ.
ಓ ದೇವ್ರ, ನಾನಲ್ಲ ಅತ್ತೆ. ಅವ್ರ ಯಜಮಾನ್ ಗೋವಾ ನಿಕ್ಕರ್ ಗೋವಾ ನಿಕ್ಕರ್ ಅವನಿದ್ನಲ್ಲ, ಈಗ ಕೈಲಿ ಕೊಟ್ಟು ಮೋಸ ಮಾಡ್ದಲ್ಲ ಅವನು. ನಾನಲ್ಲಮ್ಮ, ದೇವ್ರ ಸದ್ಕ ನಾನಲ್ಲಮ್ಮ. ಹ್ಞೂ, ಅಯ್ಯೋ, ನಂಗೈಲಿ ಆಗೋದು ಇಲ್ಲಮ್ಮ. ನಾನು ಅವನಲ್ಲ.
ಏನು?
ನಾನು ಅವನಲ್ಲ, ನಾನು ಅವನಲ್ಲ.
ಮಾನ ಮರ್ಯಾದೆ ಇಲ್ದೋನೆ, ಮಾನ್ಗೆಟ್ಟೋನೆ, ಏನಕ್ಕ ಬರಬಾರ್ದು ಬಂದಿರೋದು? ಏನಕ್ಕ ಕಂಡೋರೆನ್ಸ್ ಸವಾಸ ಮಾಡ್ತಾ ಇರೋದು? ಇವಾಗ ಅವಳು ಬಸ್ರಿ ಅಲ್ಲೋ, ಏನೋ ಮಾಡೋದು ಇವಾಗ ಅವಳನ್ನ?
ಆಯಮ್ಮನ್ ಬಂದ್ರೆ ನಾನೇ ಮಾಡಕ್ಕಾಗಲ್ಲ. ಏ ಓ ನೀ ಬಾರ್ಕುಲ.
ಬರ್ತಾರ ಅಲ್ಲಿನೂ
ತೈಲಂಟ್ ಬರ್ತಾರ ಅಲ್ಲಿನ. ಏ
ಏ ಸಿನ್ಗುಳ್ಳೆ,
ತೈಲಂಟ್ ಬರ್ತಾರೋ ಮಗಳ್ಗ, ತೈಲಂಟ್ ಬರ್ತಾರೋ ಅಲ್ಲಿನ ತೀರ ತಗೋತಾನೆ.
ಹೌದೇನು?
ಹ್ಮ್.
ಅದೇ ಹಂಗ ಹೋಗಿ ಹಿಂಗೆ ಬಂದ್ಬಿಡ್ತೀನಿ.
ಇನ್ನು ಯಾವ ಹೆಂಗಸರು ಉದ್ಧಾರ ಮಾಡಬೇಕು ಅಂತ ಓದ್ತಾ ಇದೀಯಾ?
ಹಾಂ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲಮ್ಮ, ನಾನು ಮಾತ್ರ ಬಿಡ್ಬಿಡಮ್ಮ ತಾಯಿ. ಏ ಬಾರ, ಅದೇ ಅದೇ ನೀನು.
ಚಾಬಿತಮ್ಮ, ತೈಲಂಟು ಬರ್ತಾರೋ ಅಳಿನಂತೆ ತೀರ ತತ್ತಿರೋದ. ಹ್ಮ್.
ಓ ಹೌದಾ? ಅಳಿನೇ ಇಲ್ಲಲ್ಲಮ್ಮ ನಿನ್ ಸೀರೆ ತಕ್ಕೊಡಕ?
ಹೌದೇ, ಅಳಿನಿಲ್ಲೇ?
ಹ್ಞೂ, ಯಾರು ಇಲ್ಲ ಅಳಿನು. ಹ್ಞೂ, ನಿಮ್ಮ ಸರಸ್ವತಿ ಅತ್ತೆ ಅವಳಲ್ಲ, ಅವ್ರ ಯಜಮಾನ ರಘು ಮಾಮನಲ್ಲ, ಆ ಅಪ್ಪನು ಈ ಮನೆಗೆ ಅಳಿನು ತಕ್ಕೊಟ್ರೆ ಆ ಅಪ್ಪನ ತಕ್ಕೊಡ್ಬೇಕು.
ಅಯ್ಯೋ, ಎಂತ ಕೆಟ್ಟಾಗೋಗುತ್ತೆ ಚಾಬಿತಮ್ಮ.
ಯಾಕೆ?
ನಾನು ಓಯಿ ಓಯಿ ಆ ಕಾಡು ಪಪ್ಪ ಹತ್ತಿರ ತೀರ ತತ್ತಡು ಅಂತ ತೇಲಕ. ಛೇ, ಇಂಥ ಕೆಟ್ಟ ಆಬದಾಯ್ತು.
ಏ ಮನೆ ಅಳಿನ ಅಂತಂದ್ರೆ ಇರೋದು ಆ ಅಪ್ಪನ, ಇನ್ಯಾರವ್ರೆ? ಆ ಮನೆಗೂ ಅಳಿನಿಲ್ಲ, ಈ ಮನೆಗೆ ಇರೋದು ಒಬ್ಬನೇ. ಆ ಮನ್ಕು ಈ ಮನ್ಕು ಒಬ್ಬನೇ ಅಳಿನು. ಸೀರೆ ಬೇಕಂದ್ರೆ ಆ ಅಪ್ಪನೇ ತಕೊಡ್ಬೇಕು. ಹ್ಞೂ.
ಛೇ, ಇವಾಗ ನಂಗ ತೀರ ಬೇಕಂದ್ರೆ ಬೇಕು. ತಾಡುನ್ಯೋಡ ಪಪ್ಪನ ತೇಲಕ್ ನಾನು ತೀರ ತತ್ತೋಡು ಅಂತ.
ಓ ಹೋಗ್ ಕೇಳೋಗುವ ನಿಮ್ಮ ಮಾವನ್ನ.
ಹೆಂಗೆ ತೇಲೋದು? ಬೇಡಮ್ಮ ನಂಗ. ಎಂತ ಕೆಟ್ಟ ಆಗಿತ್ತು. ಛೇ.
ಲೇ, ಅಳಿನಂದ್ರೆ ಆ ಅಪ್ಪನ ಒಬ್ಬನೇ.
ಎಷ್ಟೋತಾನೆ ಬರ್ತಾನೆ, ಬರ್ಲಿ ಮನೆಗೆ.
ಅದಕ್ಕೆಂತಡು ಏನಿನ್ನ ತಪ್ಪು ಮಾಡಿದ ಇಲ್ಲ? ಹ್ಮ್, ನಗು ಮಾಮನ್ನ ಓಯಿ ನಂಕ ತೀರ ತತ್ತೋಡು ಅಂತ ತೇಲಕ್ ತೇಲಕ ಹೋಗ್ತೀನಿ ಇವಾಗ. ಹ್ಮ್, ತೇಹ ಅನ್ನೋದು ಯಾರು? ತಾನ ಬೋರ ಮೊಮ್ಮಗಳು ತೇಹ ಅನ್ನೋದು ಬಿಟ್ಟಿದ್ದೀನಾ? ಹೋಗ್ ತೇಲ್ತೀನಿ. ಅದಕ್ಕೆಂತಡು.
ಅಬ್ಬ, ಹೊಟ್ಟೆ ಕೃಷ್ಣ ನೋಯ್ತೈತಿ ಇವತ್ತು. ಹ್ಞೂ, ಎಲ್ಲಿದ್ದ ಕತೆ ಇದೆಲ್ಲ, ಹೊಟ್ಟೆ ಜಾಸ್ತಿ ನೋಯ್ತೈತಲ್ಲ. ಕಾಮಾಕ್ಷಕ್ಕ, ಕಾಮಾಕ್ಷಕ್ಕ. ಏ ಯಾಕೆ? ಅಪ್ಪ, ಹೊಟ್ಟೆ ನೋವು ಅಂದ್ರೆ ನೋವು ಇರಕ್ಕೆ ಆಗ್ತಾ ಇಲ್ಲಕ್ಕ. ಅದೇನೆ ನಾಲ್ಕು ತಿಂಗಳಿಗೆ ಹೊಟ್ಟೆ ನೋವು ಅಂತ ಇದೆಯಾ? ಇರಕ್ಕೆ ಆಗ್ತಾ ಇಲ್ಲಕ್ಕ, ಹೊಟ್ಟೆ ನೋವು ಅಂದ್ರೆ ನೋವು. ಏ ಸುಬ್ಬೆ, ನಿನ್ನ ಮಗಳು ನಾಲ್ಕು ತಿಂಗಳಿಗೆ ಹೊಟ್ಟೆ ನೋವು ಅಂತ ಅವಳಲ್ಲೇ. ಅಯ್ಯೋ, ನಾಲ್ಕು ತಿಂಗಳಲ್ಲ ಏಳು ತಿಂಗಳು ಅಂತ ಹೆಂಗಮ್ಮ ಹೇಳಿ? ಭಗವಂತ, ಎಂತ ಶಿಕ್ಷೆ ಕೊಟ್ಬಿಟ್ಟಪ್ಪ. ಇವಾಗ ತಾನೇ ಬಿಸಿ ಬಿಸಿ ಸೊಪ್ಪು ಸಾರು ಇಟ್ಟು ಅನ್ನ ಎಲ್ಲ ತಿಂಬಿಟ್ಟು ಬಂದಲ್ಲೇ. ಅಯ್ಯೋ, ಅವಳು ಪಾಸ್ಮೂಲ ಹೇಳಿದ್ಲು, ಸೊಪ್ಪು ಸಾರು ನಿನ್ನ ಮಗಳಿಗೆ ಮಾಡಿಕ್ಕು, ರಾತ್ರಿಗೆ ಏರಿಗೆ ಆಗ್ತದಂತ. ಅಯ್ಯೋ, ಅದೇನು ಬಕ್ಕೆ ಅಮ್ಮ, ನಿನ್ನ ಮೊಮ್ಮಗಳು ಅದೇನು ಬಕ್ಕೆ ಹುಟ್ಟು ಬಿಟ್ಟದಮ್ಮ. ಅಬ್ಬಾಬಾಬಾ, ನಾನೆಲ್ಲಿ ಕಾಣಮ್ಮ ಇಂಥ ಮಗುನ? ಯಾಕೆ, ಏನ್ ಮಾಡಿದ್ಲು ಅವಳು? ಸೊಪ್ಪು ಎತ್ಕೊಂಡೋಗಿ ಸೊಪ್ಪು ಸಾರು ಮಾಡಿಕೊ, ನಿನ್ನ ಮಗಳಿಗೆ ರಾತ್ರಿಗೆ ಮಗು ಆಗ್ತದೆ ಅಂತ ಹೇಳಿದ್ಲು. ಅಯ್ಯೋ, ಅವಳು ಪಾಸ್ಕುಲ, ನಾಲ್ಕು ತಿಂಗಳಿಗೆ ಮಗು ಎಲ್ಲ ಆಗ್ತದೆ? ಅವಳೇನೋ ಸೊಪ್ಪು ಮಾರಕ್ಕೆ ಯಾವ್ದೋ ಒಂದು ನೆಪ ಹೇಳಿರ್ಬೇಕಷ್ಟೇ. ಏನೋ ಹೊಟ್ಟೆ ನೋಯ್ತಾ ಇರ್ಬೋದು ಬಿಡೆ, ಅದಕ್ಕೆ ಏನಂತಾರೆ ಅಷ್ಟೊತ್ತು ಓಡಾಡಂಗೆ. ಇಲ್ಲಕ್ಕ, ಜಾಸ್ತಿ ನೋಯ್ತೈತಕ್ಕ, ಇರಕ್ಕ ಆಗ್ತಾ ಇಲ್ಲ ನನ್ನ ಕೈಲಿ.
ಇರೋಕೆ ಅಂತ ಇಲ್ಲಕ್ಕ. ಅಯ್ಯೋ ಇದೇನು ಗಾಚಾರ್ವೆ ಅಮ್ಮ. ತಡಿ, ಆ ಅಂಬುಜಮ್ಮನವರು ಅವ್ರ ಅಕ್ಕನವಳೆ ಆ ಗುಂಡಮ್ಮನು ಅಯ್ಯಮ್ಮನ ಕರ್ಕೊಂಬರ್ತೀನಿ. ಅಯ್ಯೋ ಅದ್ಯಾರನ್ನೂ ಹಂಗ ಹೋಗಿ ಕರ್ಕೊಂಬ ಹೋಗತ್ಗೆ. ಅದೇನ ಅಯ್ಯಮ್ಮನ ಇಲ್ಲೇ ಅವಳ ಇಲ್ಲ ಊರ್ಗೆ ಹೋಗೋಳ ಏನೋ? ಹೋಗ್ ಕರ್ಕೊಂಬ ಹೋಗ್ ಕರ್ಕೊಂಬ ಹೋಗು. ಲೇ ಕೃಷ್ಣ ಕಾಮು ಹೆಂಗಮ್ಮ? ಏ ನಿಮ್ಮ ಅತ್ತೆ ಗುಂಡಮ್ಮನ ಅವಳೇನಾ? ಅವಳಮ್ಮ ಅವಳೆ ಅವಳೆ ಮಾಂಗಾಳೆ ಬದುರುಗಾಳೆ. ಹ್ಞೂ ಅವಳೆ ಅವಳೆ. ಯಾಕಮ್ಮ ಎರ್ಗೇನೋ ಒಲೆ? ಅಯ್ಯೋ ನೀ ಬಂದ್ಗುಲ ಈ ವಯಸ್ಸಾಗ ಏನು ಬಂತು ನಿಂಕ? ಈ ವಯಸ್ಸಿನಾಗ ಮಕ್ಳು ಬೇಗ ನಿಂಗ? ಏ ನಂಕಲ್ಲೇ ಇನ್ಯಾಗ ಆಗ ನಮ್ಮ ಸುಬ್ಬಿ ಮಗಳ್ಕ? ಅಯ್ಯ ಮನೆಗ ನೋಡಿದ್ನೆ ನಾಲ್ಕು ತಿಂಗಳು ಆವಾಗ ಹೇಳಿದ್ನವೇ. ಅಯ್ಯೋ ಅಮ್ಮ ಏನಮ್ಮ ತಾಯ ಮುಟ್ಕೊಂಡ್ರೆ ಅಂಟ್ಕೊಂಡ್ರೆ ಈ ಕಾಲದಾಗ. ಅವಳೋಗ ಅವಳೋಗ ಕರ್ಕೊಂಬೋಗ ನಮ್ಮ ಅತ್ತೆನ. ಓ ತಡಪ್ಪ ಹಂಗೆ ಕರ್ಕೊಂಬರ್ತೀನಿ. ಲೇ ನಿನ್ನ ಮಕ್ ಮುಚ್ಚೋಗ ಕರೆಕ್ಟಾಗಿ ಹೇಳಿ ಇವಾಗ ಎಷ್ಟು ತಿಂಗ್ಳಂತ? ಅಮ್ಮ ಇವಾಗ ಏಳು ತಿಂಗಳಮ್ಮ. ಅಯ್ಯೋ ಏಳು ತಿಂಗಳಿಗೆ ನಮ್ಮ ಮಗುನ್ ಈಗ ಎತ್ಬಿಟ್ಟಯ್ಯೇ. ಹ್ಞೂ ಏಳು ತಿಂಗಳ ಹುಡ್ದೋನು ಏಳು ತಿಂಗಳ ಹುಡ್ದೋನು ಅಂತ ಆಡ್ಕೊಂಡು ನೆಗಿತಾರೆ. ಅಯ್ಯೋ ಅಮ್ಮ ಹೊಟ್ಟೆ ಜಾಸ್ತಿ ನೋಯ್ತೈತಮ್ಮ, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲಮ್ಮ. ಆ ಬಕ್ಕೆ ಹೆಂಗ್ ಹುಡ್ತದೋ ಅದೇನು ಕತೆನೋ, ನಿನ್ನಿಂದ ನಾನಿನ್ನ ಏನೇನು ಕಷ್ಟಗಳು ಅನ್ಭವಿಸ್ಬೇಕೋ ಏನೋ ಅದೇವ್ರೇ ಬಲ್ಲ. ಅಯ್ಯೋ ನಿನ್ ಮಗ ಮುಚ್ಚೋಗ ನೀ ಬೈಕ್ ಮಣ್ಣಾಕ ನಂಗೆ ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲ ಅಂದ್ರೆ ನಿನ್ ತಮಾಷೆ ನಿಂಕ. ಅಮ್ಮ ಇರೋಕ್ಕಾಗ್ತಾ ಇಲ್ಲ ನನ್ನ ಕೈಗೆ ಹೊಟ್ಟೆ ನೋವಮ್ಮ. ರೇ ರೇ ಬತ್ತಾಳಿ ರೇ. ಲೇ ರಾಜಾ, ಲೇ ಲೇ ರಾಜಾ ಕೊತ್ತಂಬರಿ ಬೀಜ ಬರ ಇಲ್ಲಿ.
ಏನಕ್ಕ?
ಲೇ ಬರ ಇಲ್ಲಿ ಲೇ.
ಯಾಕೆ ಯಮ್ಮ, ಯಾಕೆ ಏನಾಯ್ತು?
ಮವ ಹೊಟ್ಟೆ ಜಾಸ್ತಿ ನೋಯ್ತೈತ್ ಮವ, ಇರಕ್ಕಾಗ್ತಾ ಇಲ್ಲ ಮವ.
ಏನ್ ತಿಂದೆ ಏನ್ ತಿಂದೆ?
ಏನು ತಿಂದಿಲ್ಲ, ಸೊಪ್ಸಾರು ಅನ್ನ ಅಷ್ಟೇ ತಿಂದಿತ್ತು.
ಜಾಸ್ತಿ ಹೊಟ್ಟೆ ನೋಗ್ತದಾ?
ಹ್ಞೂ ಜಾಸ್ತಿ ಹೊಟ್ಟೆ ನೋಯ್ತೈತೆ.
ಕರ್ಕೊಂಡಂಗೆ ಮಲ್ಸೋಗಕ್ಕ, ಹೆರಿಗೆ ಏನು ಆತದೇನೋ?
ನಡಿ ಒಳಕ್ ನಡಿ, ಆತದ ಎರ್ಗೆ. ಆಮೇಲೆ ಗುಂಡಮ್ಮನ್ ಕರ್ಕೊಂಬರಕ್ ಹೋಗೋಳಿರು. ನಡಿಯೇ ನಡಿ ಮಾದೇವಿ ಮೂದೇವಿ ನಡಿ.
ಅಯ್ಯ ನಾಲ್ಕು ತಿಂಗಳಾಗಿರೋದು ಅಷ್ಟೇ ಅಲ್ಲ ಬಸ್ರಿಯಾಗಿ ಆವಾಗ ಹೆರಿಗೆ ಆತದ? ಏನು ವಿಚಿತ್ರ ಕಾಲನೋ ಏನೋ, ಆದರೂ ಆಗ್ಬೋದೇನೋ, ಯಾರು ತಿಳಿದು. ಎತ್ತೋದು ನಮ್ಮ ಅತ್ತಿಗೆ? ಹೌದು, ಗುಂಡಮ್ಮನ ಕರ್ಕೊಂಬರಕ್ಕೆ ಹೋದ್ಲು ಅಂದಲ್ಲ, ಸರಿ ಸರಿ ಕರ್ಕೊಂಬರ್ಲಿ.
ಮುಂದುವರಿಯುವುದು.